ಏನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರೇ? ಹಾಂ, ಊಟ ಉಂಡ್ರಾ? ಕಾಫಿ ಕುಡಿದ್ರಾ? ಯಾವ ಟೈಮು ಅಂತ ಗೊತ್ತಾಯ್ತಿಲ್ಲ ಕಣ್ಮಗ. ಅಯ್ಯೋ, ನಾನು ಮಧ್ಯಾಹ್ನ ಮಾಡ್ತಾ ಕೂತೀವ್ನಿ. ಊಟ ಮಾಡಿಬಿಟ್ಟು ಬಂದೆ, ಇಟ್ಟುಂಡ್ಬಿಟ್ಟು ಯಾಕೋ ಕಣ್ಣು ಎಳಿತಾ ಕೂತಂಗಿದ್ದು. ಬೆಳಗಿನ ಟೈಮು ಒತ್ತೊತ್ತರೆ ಮಧ್ಯಾಹ್ನ ಟೈಮೆಲ್ಲ ನಿದ್ದೆ ಮಾಡಿದ್ರೆ ಸರಿ ಹೋಗೋದಿಲ್ಲ ಅಲ್ವೇ, ದರಿದ್ರ ಒಕ್ಕಬಿಡ್ತದೆ ಅಂತ ಅಂದ್ಬಿಟ್ಟು ಈಚೆಗೆ ಬಂದು ಕೂತೀವ್ನಿ. ಏನು ಏನು ಅಂತಲೇ ಗೊತ್ತಾಯ್ತಿಲ್ಲ. ತಲೆ ಮೇಲೆಲ್ಲ ಬರೀ ಯೋಚನೆಗಳೇ ಕಾಯ್ಕ ಕೂತು ಬಿಟ್ಟವೆ ಕಣಪ್ಪ. ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ರಂಗಮ್ಮ, ಏನು ಮಾಡ್ತಿದ್ದಿ ರಂಗಮ್ಮ? ಇದೇನಿದು ಯೋಚನೆ ಮಾಡ್ತಾ ಕೂತಿದ್ಯಲ್ಲ ಹಿಂಗೆ, ತಲೆ ಮೇಲೆ ಏನೋ ಬಿದ್ದೋಗಿರೋಂಗೆ, ಚಪ್ಪಡಿ ಕಲ್ಲು ಬಿದ್ದೋಗಿರೋಂಗೆ ಯೋಚನೆ ಮಾಡ್ತಾ ಕೂತಿದ್ಯಲ್ಲ. ಹಾಂ, ಯಾಕೆ ರಂಗಮ್ಮ? ಅನ್ನ ಉಂಡ ಇಟ್ಟುಂಡ? ಏನು ಅಂತ ಹೇಳನೇಲೆ ಮಂಗ್ಳಿ, ಬಾಯಿ ತೆಗೆ ಕೂತ್ಕಬಾ. ಏನು ಅಂತ ಹೇಳನೆ ಹೇಳವ. ಏನು ಮಾಡೋಕದ್ದು? ಊರು ಹೋಗು ಅಂತದೆ, ಕಾಡು ಬಾ ಅಂತದೆ, ಏನು ಮಾಡೋಕದ್ದು ಹೇಳು. ಬಾ ಕೂತ್ಕವ. ಅಯ್ಯೋ ಆಲಾಸೆ ಕಣೆ, ಏನೋ ಒಂಥರ ಆಲಸ್ಯ ಆಗ್ಬಿಟ್ಟದೆ. ಅಯ್ಯೋ, ಅದ್ರ ಬೇರೆ ತಲೆ ಚಿಂತೆ ಆಗಿ ಕೂತ್ಬಿಟ್ಟದೆ ಕಣ. ಬಾ ಕೂತ್ಕವ ಕೂತ್ಕವ. ಇತ್ತಾಗೆಲ್ಲ ಹೋಗಿದ್ದವ ಮಂಗ್ಳಿ? ಈ ಕಡೆಯಿಂದ ಬರ್ತಾ ಇದೆಯಲ್ಲ? ಏ, ಇತ್ಲಾಗೆ ಕೂಲಿ ಕೆಲ್ಸಕ್ಕೆ ಹೋಗಿದ್ದಿ ಕಣ, ಅದೇ ಇದು ಮಾಡೋಕ್ಕೆ ಕಳೆ ಕೀಳಕ್ಕೆ ಹೋಗಿದ್ದಿ. ಅದು ಮುಗಿಸ್ಕೊಂಡು ಬರ್ತಾ ಇದ್ದಿ. ಇವತ್ತು ಬೇಗ ಆಗೋಯ್ತು. ಯಾಕೆ ಅಂತಂದರೆ ಒತ್ತೊತ್ರನೇ ಊಟದ್ದು ಒಟ್ಟು ಊಟಕ್ಕೆ ಮುಂಚೆ ಹೊಂಟೋಗಿದ್ಮಲ್ಲ, ಅದುವೇ ಗುತ್ತಿಗೆಗೆ ವಹಿಸ್ಕೊಬಿಟ್ಟೆ ಮಿಕನ. ಗುತ್ತಿಗೆಗೆ ವಹಿಸ್ಕೊಬಿಟ್ಟು ಅದಕ್ಕೆ ಇಷ್ಟೊತ್ತು ಗಂಟೆ ಆಯಿತು, 4 ಗಂಟೆ 4:30 ಏನೋ ಇವಾಗ. ಅದಕ್ಕೆ ಕೈ ಬಿಟ್ಮು, ಕೈ ಬಿಟ್ಬಿಟ್ಟು ಬಂದ್ಮು. ಇನ್ನೊಂದು ಒಂದು ಅರ್ಧ ಎಕರೆ ಇರಬೇಕು, ಇನ್ನೊಂದು ಅರ್ಧ ಎಕರೆ 1 ಎಕರೆ, ಅದನ್ನು ನಾಳೆಗೆ ಎಲ್ಲ ಕಿತ್ತಾಕ್ಬಿಡುಮ ಅಂತ ಅನ್ಕೊಂಡು ಎಲ್ಲ ಬಂದು ಮಾತಾಡ್ಕೊಂಡು ಲಕ್ಷ್ಮಕ್ಕ, ನಾನು, ಗೌರಿಗೆ ಎಲ್ಲರೂ ಬಂದ್ಬಿಟ್ಟು ಕಣ. ಹಂಗೆ ಬರ್ತಾಯಿದ್ನಲ್ಲ, ನೀನು ನೋಡ್ದಿ ಮಾತಾಡ್ಸ್ಕೊ ಹೋಗಿ ಮಾತಾಡಿ. ಏನು ಮಾಡ್ತಿದ್ದಳು ರಂಗಮ್ಮ? ಇಷ್ಟು ದಿನ ಆಯಿತು ಎತ್ತಾಗೋಗಿದ್ಲು ಕಾಣೆ, ನೋಡ್ದಂಗೆ ಅನ್ನಿಸ್ನಿಲ್ವಲ್ಲ, ಅದಕ್ಕೆ ಮಾತಾಡ್ಸ್ಕೊ ಹೋಗಮ್ಮ ಅಂತ ಬಂದಿ ಕಣ್ ರಂಗಮ್ಮ. ಮೇ ಮಂಗ್ಳಿ, ಏನು ಈಗಲೂ ಕೆಲ್ಸಕ್ಕೆ ಹೋಯ್ತಾ ಇದ್ದಿಲ್ಲ ಕಳೆಗೆ ಎತ್ಕೆ ಎತ್ಕೆ ಅಂತ ಅನ್ಕೊಂಡು? ನಿನ್ನ ಗಂಡ ಚೆನ್ನಾಗಿ ನೋಡ್ಕೊಳ್ಳಲ್ಲ ನೀ? ಈಗಲೂ ಕುಡ್ಕ ಬಂದನ ಮೀ? ಹಾಂ, ಅಯ್ಯೋ ಅದೇನು ಅಂತ ಕೇಳಿಯ ಬಿಡು ರಂಗಮ್ಮ. ನಮ್ಮ ಪಡ್ಕ ಬಂದದ್ದು ಯಾರಿಗಾರು ಕೊಡುವಂಗಿದ್ದದೆ ಹೇಳು. ಯೋಗಿ ಪಡ್ದದ್ದು ಯೋಗಿಗೆ, ಭೋಗಿ ಪಡ್ದದ್ದು ಭೋಗಿಗೆ, ಜೋಗಿ ಪಡ್ದದ್ದು ಜೋಗಿಗೆ. ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ಮನೆ ಬರ ಏನು ಮಾಡೋಕದ್ದು ಅಂತ ಹೇಳೋಕದ್ದು. ಯಾರಿಗಾರು ಕೊಡುವಂಗಿದ್ದಿದ್ರೆ, ಯಾರು ಇಸ್ಕೊಂಗಿದ್ದಿದ್ರೆ ಆಯ್ತಿತ್ತ ಇದು. ನಮ್ಮ ಪಾಲಿಗೆ ಬಂದದ್ದ ನಮ್ಮ ಅನ್ಭವಿಸ್ಬೇಕು, ಏನೂ ಮಾಡೋಕ್ಕಾಗೋದಿಲ್ಲ. ಕರ್ಮ ಯಾರನ್ನೂ ಬಿಡೋದಿಲ್ಲ. ಏನು ಮಾಡೋಕ್ಕದ್ದು ಹೇಳು ರಂಗಮ್ಮ. ಅವನೇ ಕಲಿದು ಬುದ್ಧಿಯ ಅವ್ನು ಕಲ್ತ್ನ ಅದಾಯಿತು. ನನ್ನ ಸಮಾಧಿ ಮಾಡಿದ್ಮೇಲೆ ಅವ್ನು ಕಲ್ತಾನೇನೋ ಬುದ್ಧಿಯ ಕಂದ್ಬಿಡು ರಂಗಮ್ಮ. ಅದ್ರ ಬಗ್ಗೆ ಏನು ಅಂತ ಹೇಳೋದು ನಾನಂತ. ಯಾಕ್ಲೆ ಇದೇನಾಯ್ತ್ಲೆ, ಯಾಕ್ಲೆ ಹಿಂಗೆ ಸೊರ್ಗೋಗಿದೆಯಲ್ಲ? ಆ ಮೂಳು ಕಂಡ್ವೆ ಚಕ್ಳ ಮೂಳೆನೂ ಇದು ಮಾಡ್ಕೊಂಡಂಗಿದೆಯಲ್ಲ, ಕೋಲುಗೆ ಸೀರೆ ಉಡಿಸ್ದಂಗಿದೆಯಲ್ಲ, ಯಾಕೆ ಇಷ್ಟೊಂದು ಸಣ್ಣಗಾಗೋಗಿದೆಯಲ್ಲ, ಒಣಕ ಕೂತಿದೆಯಲ್ಲ, ಯಾಕೆ ಮುಂಡಿಕುದ್ದೆ? ಏನು ಅಂತ ಹೇಳೋಣವ. ಬೆಳಿಗ್ಗೆ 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 ಒತ್ತೊತ್ರನೇ ಎದ್ದು ಅಟ್ಟಿ ಕೆಲಸ ಎಲ್ಲ ಆಗೋಯ್ತದೆ. ಅಟ್ಟಿ ಕೆಲಸ ಮುಗಿಸ್ಕೊಂಡು ಹೋಯ್ತೀನಿ. ಒತ್ತುಟಕ್ಕೆ ಮುಂಚೆ ಹೊಂಟೋಯ್ತೀನಿ ಕಳೆಗೆ. ಕಳೆಗಾಗಿರ್ಬೋದು, ಭತ್ತ ಕುಯ್ಯಕ್ಕಾಗಿರ್ಬೋದು, ಭತ್ತ ಬಡಿಕಾಗಿರ್ಬೋದು, ಕಬ್ಬು ಕುಯ್ಕೆ ಆಗಿರ್ಬೋದು, ಕಬ್ಬು ಕತ್ತರಿಸಿಕೆ ಆಗಿರ್ಬೋದು ಹೋಯ್ತೀನಿ. ಕಬ್ಬು ಕತ್ತರಿಸಕ್ಕೆ ಹೋಯ್ತಿದ್ದೆ ಕಣ ಮೊದಲೇ. ಒಸಿ ಜಾಸ್ತಿ ಕೂಲಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಡ ಸಕ್ಕನೆ ಹಿಡ್ಕೊಬಿಡ್ತಾಯಿತ್ತು. ಅದಕ್ಕೆ ಅದು ಆಯ್ತೇ ಇಲ್ಲ. ಏಡೇಕ್ಲು ಬೇರೆ ಹೊಟ್ಟೆ ಕೂದ್ಬಿಟ್ಟಲ್ವೇ ತೆಗ್ದಿದ್ದು ಮಕ್ಕಳ. ಅದಕ್ಕೆ ಇವಾಗ ಆಯ್ತಲ್ವಲ್ಲ, ಈಗ ಈ ಕಳೆ ಗಿಳೆ ಕಿತ್ಕೊಂಡು ಗೂಡು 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 ಪಾಡು ಬಿಡ್ಸ್ಕೊಂಡು ಹುಳ ಗಿಳ ಹಾಯ್ಕೊಂಡು ಮಾಡ್ಕೊತಾವ್ನಿ. ಅದೆಲ್ಲ ಈಟಲ್ವೇ, ಸಕ್ಕನೆ ಈಟು. ಅದಕ್ಕೆ ಕಣ ಹಿಂಗೆ ಆಗಿವ್ನಿ. ಏನು ಮಾಡೋಕದ್ದು? ನಮ್ಮ ಪಡ್ಕೊ ಬಂದಿರೋದಲ್ವೇ. ಆ ಕುಡ್ಕೊಂಡು ಎಲ್ಲೆಲ್ಲಿ ಬಿದ್ದಿದ್ದಾನೋ ಮೋರಿಲೆಲ್ಲ ಬಿದ್ದು ಬರ್ತಾನೆ. ಏನು ಮಾಡೋದು? ನಿಂಗೆ ಹಂಗೂ ಒಂದು ವಿಷಯ ಗೊತ್ತೇ?
ಅಯ್ಯೋ ಪಾಪ, ಇದು ಏನು ಅಂತಾನೆ ಒಬ್ಬೊಬ್ರದ್ದು ಒಂದೊಂದು ಜೀವನದ ಕತೆ ಬಿಡವ. ಯಾವ್ದು ಅಲ್ಲಿದ್ದವ್ರಿಗೆ ಕಡಲೆ ಇರಲ್ತು, ಕಡಲೆ ಇದ್ದವ್ರಿಗೆ ಅಲ್ಲಿರಲ್ತು ಅಂತ ಹೇಳ್ತಾರಲ್ಲ ಹಂಗೆ ದುಡ್ಡಿರೋರ್ಗೆ ಒಂದು ಚಿಂತೆ ಆದರೆ ದುಡ್ಡು ಇಲ್ದೇ ಇರೋರಿಗೆ ಒಂದು ಚಿಂತೆ ಕಣ. ಹಾಂ, ಇಟ್ಟು ಗಿಟ್ಟು ಉಂಡ? ಏ, ಅಲ್ಲೇ ಮಾಡ್ಕೊ ಬಂದಿದ್ರು, ಅದೇನೋ ಬಸ್ಸಾರು ಮುದ್ದೆ ಅನ್ಕಂತ ತಕ ಬಂದಿದ್ರು ಕಣ, ಅದನ್ನೇ ಉಣ್ಕೊ ಬಂದೆ. ಅಯ್ಯೋ, ನಿಂಗೆ ಅನ್ನಂಗೆ ಒಂದು ಬಿಸಿ ಹೇಳುದೆ ಮರ್ತೋದೆ ಕಣ. ಗುಂಡಮ್ಮನ ಮೊಮ್ಮಗ ಓಡ್ಸ್ಕೊ ಬಂದ್ಬಿಟ್ಟಿದ್ದಾನಂತೆಲ್ಲ ಯಾವುದೇ ಎಣ್ಣ ಮದುವೆ ಆಗಂದು. ಏನ್ಲೇ ಏನ್ಲೇ ಹೇಳ್ತಾ ಇದೀ ನೀನು? ಆ ಗುಂಡಮ್ಮನ ಮೊಮ್ಮಗನಿಗೆ ಅದೇನು ಬಂದಿದ್ದು ಓದ್ಕೊಂಡು ಹೋಗುವಂಥದ್ದು? ಯಾಕೆ ಮದುವೆ ಬೇಕು ಅಂತ ಅಂದಿದ್ರೆ ಯಾವ್ದಾರು ಕಟ್ತಿರ್ನಿಲ್ವೇ ಅವರು? ಹಾಂ, ಯಾವ್ದಾರು ಎಣ್ಣ ಕರ್ಕೊಂಬಂದು ಕಟ್ತಿರ್ನಿಲ್ವೇ ಅಂತ ಇವನಿಗೆ ಅಂತದ್ದು ಈ ವಯಸ್ಸಿಗೆ ಆಡು ವಯಸ್ಸಿಗೆ ಮದುವೆ ಐಕ್ಳಿಗೆ? ಅಯ್ಯೋ, ನೀನು ಆಡು ವಯಸ್ಸು ಅಂತ ಅಂದೆ, ಅವನಂತ ಪೊರ್ಕಿಯ ಅವನಂತ ಇದು. ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗೆ ಆಡ್ತಾನೆ ಗೊತ್ತೇ? ಊರೇ ನಂದು ಅನ್ನಂಗೆ ಆಡ್ತಾನೆ ಕಣ್ರಂಗಮ್ಮ. ಹೊಸಸಿ ಎಲ್ಲ ಅವನಿಂದ ಐಕ್ಳೆಲ್ಲ ಕೆಟ್ಟೋಯ್ತಾ ಕೂತವೆ. ನನ್ನ ಮಕ್ಕಳು ಬೇರೆ, ಅಯ್ಯೋ ನನ್ನ ಮಕ್ಳು ಏನು ಹಿಂದ್ ಕಟ್ಕೊಂಡು ಆಡ್ತಾನೆ. ಆ ಐಕ್ಳು ಬೇರೆ ಸ್ಕೂಲ್ಗೂ ಹೋಗಲ್ಲೋ ಎಂಥದ್ದು ಇಲ್ಲ, ಈತಕ್ಕೆ ಕೆಲಸನೂ ಮಾಡಲ್ಲ, ಏನೂ ಮಾಡೋದಿಲ್ಲ ಕಣ್ರಂಗಮ್ಮ. ನನಗಂತೂ ತಲೆ ಚಿಟ್ಟಿಡ್ದೋಗದೆ. ಯಾಕಾದ್ರೂ ಥೂ, ಊರು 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 ಅಂತ ಅನ್ಕೊಂಡು ಎಲ್ಲರೂ ಕಡ್ದೊಂಟಾಗ್ಬಿಡೋದೆ ಅಂತ ಅನ್ನಿಸ್ಬಿಟ್ಟದೆ. ಅಯ್ಯೋ, ಯೋಚನೆ ಮಾಡಬೇಡ, ಸುಮ್ಮನಿರು ಮಂಗಳಿ, ಎಲ್ಲರಿಗೂ ಒಳ್ಳೇದಾಯ್ತದೆ ಕಣ, ಒಂದಲ್ಲ ಒಂದಿನ ಒಳ್ಳೇದಾಯ್ತದೆ ಕಣ, ಸುಮ್ಮನಿರ್ಲೆ. ಅಂದಂಗೆ ರಂಗಮ್ಮ, ಏನು ಅಡುಗೆ ಮಾಡಿದ್ರಿ? ಊಟ ಮಾಡ್ದೆ? ಏನು ಊಟ ಮಾಡಿದೆ? ಏನೋ ಸಕ್ಕನೆ ಗಮ್ ಅಂತ ಐತಲ್ಲ. ಅಯ್ಯೋ, ಏನಾರು ತಿನ್ಬೇಕಲ್ಲವ, ಹೊಟ್ಟೆ ಹಸಿತಾ ಇರುತ್ತೆ, ಹೊಟ್ಟೆ ಹಸಿ ಬಡ್ದಾಕಬೇಕಲ್ಲ ಅದೊಂಚೂರ, ಇಲ್ಲ ಅಂತಂದರೆ ಬದುಕೋಕಾದ್ದೆ ಮನ್ಸ. ಏನೋ ಒಂಚೂರು ಮಾಡಿ ತಿಂದೆ ಕಣವ. ಏನು ಅಯ್ಯೋ, ವಯಸ್ಸಾದೊಳಗೆ ತಿಂದ್ರೇನು ತಿನ್ನು, ಹೊಟ್ಟೆ ಹಸಿ ತಡಿಕಾಗಲ್ತದ, ಒಂಚೂರ ಹೊಟ್ಟೆಗೆ ಹಾಕಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾದಿ ಹೇಳು. ಈ ನಡುವೆ ಬಲೆ ಗಮ್ ಅಂತದಲ್ಲ ನಿಮ್ಮ ಹಟ್ಟಿಲ್ ಅಡುಗೆ, ಮೊದಲೆಲ್ಲ ಹಿಂಗೆ ಅಂತಿರ್ನಿಲ್ವಲ್ಲ? ಹಾಂ, ಏನು ಅಷ್ಟೊಂದು ವಿಶೇಷ ಅಂತ ವಿಶೇಷ ಏನೋ ರಂಗಮ್ಮ? ಅಯ್ಯೋ, ಅದೇನ್ಲೇ ವಿಶೇಷ? ಆ ನನ್ನ ಮಗ ಕಿತ್ತೊಂದು ನನ್ನ ಮಗ ಕಲ್ಕೆತ್ ನನ್ನ ಮಗ ನನ್ನ ಹಾಟ್ಗಳು ನನ್ನ ಮಗ ಬಂದಿಲ್ವೇ ಅಮ್ಮ? ಆ ಕಾಳಿ ತಮ್ಮ ಬಂದವನಿಲ್ಲ ಅಂತ ಅಂದ್ಬಿಟ್ಟು ಒತ್ತೊತ್ಕು ಒತ್ತೊತ್ಕುವೇ ರುಚಿ ರುಚಿಯಾಗಿ ತರಾವರಿ ಮಾಡಿ ಮಾಡಿ ಮಡುಗ್ತಾ ಬಿದ್ದೋಳೆ ಕಣವ. ನನ್ನ ಮಗನ ಇದ ತೊಡೀಕೆ ಅಂತಾನೆ ಮಾಡಿ ಬಂದವನೇ ಮಾಮ ಬೇರೆ. ಅಯ್ಯೋ ಕತೆ ಕರ್ಮ, ಏನು ಅಂತನೂ ಅರ್ಥ ಆಗೋದಿಲ್ಲ, ಎಂಥದು ಅಂತನೂ ಅರ್ಥ ಆಗೋದಿಲ್ಲ. ಆದ್ರೂ ಬೇಕಂದ್ರಂಗಮ್ಮ, ನಿನ್ನ ಅಳಿಯಂಗೆ ಇನ್ನೊಂದು ಮದುವೆ ಮಾಡಿಬಿಟ್ಟು ತಪ್ಪು ಕೆಲಸ ಮಾಡ್ಕೊಬಿಟ್ಟೆ ಅನ್ಸ್ತದೆ ಅಲ್ವೇ? ಓ, ನಾನು ಹೋಗಿದ್ನವ ಅವಳ ತರುಕೆ, ನಾನು ಹೋಗಿದ್ನೆ ಅವಳ ಮದುವೆ ಮಾಡ್ಕೊ ಕರ್ಕೊಬರುಕೆ ಅಂತ. ಏನು ಮೋಡಿ ಮಾಡಿದ್ರು, ಏನು ಮೋಸ್ಕತ್ ಮಾಡಿದ್ರು, ಏನು ಮಾಯ ಮಾಡಿದ್ರು, ನನ್ನ ನಳಿನ ಸೆಳ್ಕೊಬಿಟ್ಟಿದ್ದೆ, ನನ್ನ ಮಗಳು ಸಾಯೋಂಗೆ ಮಾಡಿದ್ರು. ನನ್ನ ಮಗಳು ಕೊರಗಿ ಕೊರಗೆ ಸತ್ತೋದ್ಲು. ಏನು ಮಾಡಿಯೇ ಏನು ಮಾಡಿಯೇ ಸತ್ತೋದ್ಲಲ್ಲ, ನಾ ಐಕ್ಲು ದಿಕ್ಕು ಐತಾಳೆ ಅಂತ ಅಂದ್ಬಿಟ್ಟಿದ್ದೆ. ಮನೆ ಕರ್ಕೊಬಂದ್ರೆ ಅಟ್ಟಿ ಕರ್ಕೊಬಂದ್ರೆ ಈ ಪಾಟಿಯೇ ಮಾಡ್ಕೂರ್ಸೋಳೆ. ಅಯ್ಯೋ, ನನಗೆ ಬಾಯದೆ ಮಾತಾಡಿದ್ರೆ ಮಾತಾಡೋಕ್ಕಾಗಲ್ತು. ನನ್ನ ಮಾತು ಏನವ ನಡ್ದದು ಈ ಎಟ್ಟಿಲಿ? ನನ್ನ ಮಾತು ಏನು ನಡ್ದದು ಹೇಳು ನೀನು. ಅಲ್ಲ ರಂಗಮ್ಮ, ಗಟ್ಟಿಗಿತ್ತಿ ನೀನೇ ಹಿಂಗಂತ ಅಂದ್ಬಿಟ್ರೆ ಹೆಂಗೆ ಹೇಳು? ಅವ್ವ, ಏನು ಗಟ್ಟಿಗಿತ್ತಿಯೋ ಏನೋ ಕಣವ, ಏನು ಅಂತನೂ ಅರ್ಥ ಆಗಲ್ತು ಕಂತಾಯಿ. ನೀ ಗಟ್ಟಿಗಿತ್ತಿ ಆದವಳೆ ಹಿಂಗಂತ ಅನ್ಕೊಬಿಟ್ರೆ ನಾಮೇಲೆ ಎಲ್ಲೋಗ್ಬೇಕವ, ಎತ್ತಾಗೋಬೇಕವ? ಹಾಂ, ನಿಮ್ಮಂಥವ್ರನ್ನ ನೋಡ್ಕೊಂಡು ನಾವು ಜೀವನ ಮಾಡ್ತಾಮಿ. ಇಂಥ ಗಟ್ಟಿಗಿತ್ತಿ, ಇಂಥ ಸೂರ್ಗಿತ್ತಿ, ಹಿಂಗೆ ಜೀವನ ಬಾಳಾಟ ಮಾಡ್ಕೊ ಒಯ್ತಾಳೆ. ನಿನ್ನ ಕಾಲು ಕಾಲದಿಂದನೂ ಎಂತೆಂಥ ಕಷ್ಟಪಟ್ಟಿದಿ ಅಂತ ನಾವು ಕೇಳ್ಕೊಂಡೆಲ್ಲ ತಿಳ್ಕೊಂಡಿನಿ ಕಣವ ರಂಗಮ್ಮ.
ಅಯ್ಯೋ, ಯೋಚನೆ ಮಾಡಬೇಡ, ಸುಮ್ಮನಿರು, ಎಲ್ಲ ಇದಾಯ್ತದೆ, ಒಳ್ಳೇದಾಯ್ತದೆ. ನೀನೇನೋ ಹೇಳ್ತೀಯ ಕಣವ, ಯೋಚನೆ ಮಾಡಬೇಡ ಅಂತ. ಯೋಚನೆ ದಿನ ದಿನಕ್ಕೆ ಹೆಚ್ಚಾಯ್ತಾ ಕೂತದೆ. ಆ ಮೋರ್ಕ್ ನನ್ನ ಮಗ ಬಂದ್ಬಿಟ್ಟವನಲ್ಲ, ಆ ಮೋರ್ಕ್ ನನ್ನ ಮಗ. ಅಯ್ಯೋ, ನನ್ನ ಎಣ್ಣೆೈಕ್ಳುನೇ ನನ್ನ ಕಾಯೋದು ಆಗೋಗದೆ. ಯಾವಾಗಲೂ ಸುತ್ತಾ ಇರ್ತಾನೆ. ಅಂಬೇರೆ ಹೆಣ್ಬಾಕ ಅಂತ ಏನು ಮಾಡೋದು ಅಂತಲೂ ಗೊತ್ತಾಯ್ತಲ್ಲ ಕಣವೋ. ನನಗಂತೂ ಹೆಣ್ಣೈಕ್ಲೆ ಹೆಂಗೆ ಕಾಯೋದು ಅಂತಲೇ ಅರ್ಥ ಆಯ್ತಲ್ಲ. ಏನಾದ್ರು ಅವನಿಂದ ತೊಂದರೆ ಆಗೋದ್ರೆ ಏನವ ಮಾಡೋದು ಅಂತ ಅನ್ನಿಸ್ತಾ ಇದೆ ನನಗಂತೂ. ಅಯ್ಯೋ ಅಮ್ಮ, ಹೆಣ್ಬಾಕ ಆದಾದ್ರೆ ನಿಮ್ಮ ಎಣ್ಣೆಕ್ಳು ಬುದ್ಧಿ ನಮಗೆ ಗೊತ್ತಿಲ್ವೇ ಬಿಡವ. ಚಿನ್ನ ಚಿನ್ನ ಇದ್ದಾಗೆ ಕಣ, ಬಂಗಾರದಂಥವು ಎಣ್ಣೆಕ, ಯಾವ ಇದಕ್ಕೂ ಇದು ಮಾಡೋದಿಲ್ಲ ಕಣ, ನಮಗೆ ಗೊತ್ತಿಲ್ವೇ ಅಂತ. ಅವನು ಏನು ಪಟಿಂಗ್ ಕೆಲಸ ಮಾಡಿದ್ರು, ಏನು ಬೆಳೆಸ್ಕೋ ಕೆಲಸ ಮಾಡಿದ್ರು ಅದೆಲ್ಲ ನಡೀದಿಲ್ಲ ಕಣ. ಅದುವೇ ನಿನ್ನ ಐಕ್ಳು ಮುಂಚರಿ, ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು ರಂಗಮ್ಮ. ಅಯ್ಯೋ ಮಂಗ್ಳಿ, ನನ್ನ ಐಕ್ಳು ಮೇಲೆ ನನಗೆ ಚಿಂತೆ ಇಲ್ಲ, ನನ್ನ ಐಕ್ಳು ಮೇಲೆ ನಾನು ಅನುಮಾನ ಪಡ್ತಾ ಇಲ್ಲ. ಅಯ್ಯೋ ಅಮ್ಮ ಸರಿ ಇಲ್ವಂತೆ ಕಣೋ. ಅಯ್ಯೋ, ಹೆಂಗೆ ಹೇಳ್ನೆ ನಾನು ನಿನಗೆ, ಬಲವಂತದಿಂದಾದ್ರೂ ಏನಾದರೂ ಮಾಡಿಬಿಟ್ರೆ ಅಂತ ಭಯ ಕಣೋ ನನಗೆ. ಅದು ಬಿಡು, ಇದ್ದದ್ದೇ ಯೋಚನೆ ಕಣ ನನಗೆ. ಅದು ಯಾಕೆ ನಿನ್ನ ಗಂಡ ನಿನಗೆ 3 ದಿನ ಸರಿ ಹೊಡೆದ್ನಂತಲ್ಲ? ಹಾಂ, ಹಿಡ್ಕ ಹಿಡ್ಕ ಹೊಡೆದಾಕ್ಬಿಟ್ಟಂತಲ್ಲ, ಕೈ ಕಾಲೆಲ್ಲ ಊದ್ಕೊಬಿಟ್ಟಿತ್ತಂತಲ್ಲ, ಹಣೆನೂ ಇದಾಗೋಗಿತ್ತಂತಲ್ಲ, ಹಂಗೆ ಕಾಣಿಸ್ತಾ ಕೂತದಲ್ವ? ಅವನಿಗೆ ಒತ್ಕೊಂಡು ಹೋಗೋದು ಬಂದದೆ ಕಣ್ರಂಗಮ್ಮ. ಅವ್ನಿಗೆ ವಾನ್ ಪೆತ್ತಗಳ ಅವ್ನು ಏನೇನೋ ಅವ್ನಿಗೆ ಹೆಂಗ, ಅಯ್ಯೋ ಥೂ, ಹೇಳ್ಕಂದ್ರೆ ನಮಗೆ ನಾಚಿಕೆ ಇರ್ತದೆ ಅವ್ನು ಮಾಡೋ ಕೆಲ್ಸಗಳ. ಏನೂ ಇಲ್ಲ ಕಣ್ರಂಗಮ್ಮ. ಹಾಂ, ಕೋಳಿ ತಗೊಬತ್ತೀನಿ, ಕೋಳಿ ಸಾರು ಮಾಡು ಅಂತ ಅನ್ನ. ಹೋಗಿ ತಗೋಬಾ ಅಂತಂದರೆ ಕೊಡು ಕಾಸು ತತ್ತೀನಿ ಅಂತ ಅಂತಾನೆ. ನಾನು ಎಲ್ಲಿಂದ ತರನೇ? ನನಗೆ ಸಂಘಗಳು ಚೀಟಿಗಳು ಅವು ಇವು ಅಂತಾನೆ ಕಟ್ಕೊಂಡು ಈ ಜೀವನ ಮಾಡೋದಾಗೋಗದೆ. ಇವಾಗ ಸಾಲ ಮಾಡ್ಕೊ ಬರ್ತಾನೆ, ಅವು ಸಾಲದವರೆಲ್ಲ ಅಟ್ಟಿ ತಬಾಗ್ಲಿ ಬರ್ತಾರೆ, ಅವರು ಕೊಟ್ಕೊಂಡು ನನ್ನ ಜೀವನವೇ ಹಿಂಗೆ ಆಗೋಗದೆ. ಅವ್ನಿಗೆ ತಿನ್ನು ಕೋಳಿ ಬೇಕಂತೆ, ನಾನು ಎಲ್ಲಿಂದ ತಂದ್ಕೊಂಡವ? ಈ ಕೋಳಿ ರೇಟ್ ಬೇರೆ ಗಗನಕ್ಕೆ ಏರ್ಬಿಟ್ಟದೆ. ಹಾಂ, ಎಲ್ಲಿಂದ ತಂದ್ಕೊಂಡು ಮಾಡಿ ಹೇಳು? ಒಂದೊತ್ಕು ಇದ್ರೆ ಇನ್ನೊಂದು ಹೊತ್ತಿರುವುದಿಲ್ಲ. ಹೆಂಗೋ ಬಾಳಾಟ ಮಾಡ್ಕೊ ಒಯ್ತವಳಲ್ಲ ಅಂತ ಅನ್ಕೊಂಡಿರೋದು ಬಿಟ್ಬಿಟ್ಟು ತಗೊಬತ್ತೀನಿ ಕೊಡು ಕಾಸ ಕೊಡು ಕಾಸ ಅಂತ ಅನ್ಕೊಂಡು ಹಿಡ್ಕೊ ಹೊಡೆದ್ನಕನೋ. ರಾತ್ರಿ ಎಲ್ಲ ಹಿಡ್ಕೊ ಹೊಡೆದ್ನ. ಉಪ್ಸಾರು ಮಾಡೀನಿ ತಿನ್ನೋ, ಮುದ್ದೆ ಮಾಡೀನಿ ಹಿಟ್ಟು ಮಾಡೀನಿ ತಿನ್ನೋ ಅಂತಂದರೆ, ಉಪ್ಸಾರ ನಿನಗೆ ಉಯ್ಕೋ, ನಿನ್ನ ತಲೆ ಮೇಲೆ ಉಯ್ಕೋ ಅಂತ ಅನ್ಕೊಂಡು ತಟ್ಟೆಗೆ ಇಕ್ಕೊಂಡು ಹೋಗಿ ಕೊಟ್ಟರೆ ಮಖದ ಮೇಲೆ ಎರ್ಚ್ಬಿಡ್ದ ಅವನ. ಯಾಕೆ ಹಿಂಗೆ ಎರ್ಚಿ ಅಂತ ಒಂದೇ ಒಂದು ಮಾತು ಅಂದಿಕನ. ಅದಕ್ಕೆ ಹಿಡ್ಕೊಂಡು ತಾರ ಮರ ಹೊಡೆದು ಹಾಕ್ಬಿಟ್ನ ಕಣ್ರಂಗಮ್ಮ. ಏನು ಮಾಡೋದು ಹೇಳು? ಇಂಥವ್ರು ಕಟ್ಕೊಂಡು ಹೆಂಗೆ ಬಾಳಾಟ ಮಾಡೋದು ಹೇಳು? ಇನ್ನೇನು ಅದಾದಮೇಲೆ ಓತರಣೆ ಎದ್ದು ಕೆಲ್ಸಕ್ಕೆ ಹೋಗ, ಇನ್ನೇನು ಕೆಲಸ ಇದ್ದು ನಮಗೆ? ಹಂಗೆ ತಾನೇ ಕಣೋ, ಒಸಿ ಹುಷಾರು. ನನ್ನ ಮಗನ ಹತ್ರ ಏನಾದರೂ ಇದು ಮಾಡು. ಅದೇನೋ ಕುಡಿದು ಬಿಡು ಹಂಗೆ ಏನೋ ಇದ್ದಂತೆಲ್ಲ, ಮಾತ್ರೆಯೋ ಏನೋ ಇದ್ದಂತೆಲ್ಲ ತಂದು ಹಾಕೋತಾಗೆ ಹಾಕಿದ್ ಮಾಡು, ಬುಟ್ಟನ ನೋಡುಮ. ರಂಗಮ್ಮ, ನೀನು ಹೇಳ್ತಾ ಇದೆಯೇ, ಹಂಗೇನಾರು ಹಾಕಿಕ್ಬಿಟ್ಟು ಹೋಗಿಕ್ಬಿಟ್ಟನು, ನೆಗೆದು ಬಿದ್ಗಿದ್ಬಿಟ್ಟನು ಕಣೋ. ಅದಕ್ಕೆ ನಾನು ಏನು ಮಾಡ್ತಿಲ್ಲ ಕಣ್ ರಂಗಮ್ಮ. ನೆಗೆದು ಬಿದ್ದರೆ ಹೋದ್ರೋಯ್ತನ್ ಬಾಲೆ, ಭೂಮಿಗೆ ಬಾರ್ವಾಗವನೆ, ಭೂಮಿಗೆ ದಂಡವಾಗವನೆ, ಹೆಂಡ್ತಿ ಇಟ್ಟಲ್ಲಿ ತಿನ್ಕ ಕೂತವನೆ, ಹೋದ್ರೋಯ್ತನ್ ಮಾಡು. ನೀನೇನೋ ಹಂಗೆ ಹೇಳ್ಬಿಡ್ತೀಯ ಕಣವ. ಹಾಂ, ಗಂಡಿಲ್ದಿರೋಳು ಅಂತಂದರೆ ಜನ ಹಗ್ರವಾಗಿ ನೋಡ್ತಾರೆ, ನಿಂಗೆ ಗೊತ್ತಾಗಲ್ತು ರಂಗಮ್ಮ. ನೀನು ಇಷ್ಟು ತಿಳಿದಿರೋವ ಒಂದಿಷ್ಟ ಇದು ಮಾಡೋಕ್ಕಾಗಲ್ತೆ. ಎಂತೋ ಕುಡುಕ್ನೋ ಪಡಕ್ನೋ ಏನೋ ಒಬ್ಬ ಗಂಡ ಅಂತ ಇದ್ದರೆ ಸಾಕು, ದುಡಿನಿಲ್ವೇ, ನಾನೇ ದುಡ್ಡು ತಂದು ಹಾಕ್ಬಿಡ್ತೀನಿ. ಹಾಂ, ಕುಡ್ಕೊಂಡು ಏನಾದರೂ ಮಾಡ್ಕೊಂಡು ಹೋಗ್ಲಿ, ಒಟ್ಟಾರೆ ನನಗೆ ನನ್ನ ಮಕ್ಳಿಗೆ ತೊಂದರೆ ಕೊಡದೆ ಹೋದರೆ ಸಾಕು ಕಣಪ್ಪ. ಹಾಂ, ಇದ್ಕೊಂಡು ಹೋಗ್ಲಿ ಹೆಂಗಾರ. ನೀನು ಹೇಳೋದು ನಿಜಬೇಕಂತ ತಕವ, ನೀನು ಹೇಳೋದು ಹಾಂ ನಿಜಬೇಕನ. ಏನು ಮಾಡಿ ಇಂಥ ಕುಡುಕ್ ಬಡ್ಡೆ ಏಕ್ಲ ಕಟ್ಕೊಂಡು ಅನ್ಭವಿಸೋದೇ ಹಾಕುತ್ತದೆ. ಹಾಂ, ಏನು ಮಾಡಿ ತಕೋ.